ಸಾವಿಗೆ ನೇಣುಗಂಬಕ್ಕೆ ಹೋಗ್ತಾರೆ, ಆಗಬಾರ್ದು ಅನ್ನತಕ್ಕಂಥ ದೃಷ್ಟಿಯಿಂದ we have recognise the first institution to recognise the merit and the first institution to declare a non corrupt society. ಭ್ರಷ್ಟಾಚಾರ ರಹಿತವಾದಂಥ ಶಿಕ್ಷಣ ಸಂಸ್ಥೆ ನಾವು ಡಿಕ್ಲೇರ್ ಮಾಡಿದ್ದೇವೆ. ಅದಕ್ಕಾಗಿಯೇ ಕಲ್ಯಾಣ ಕರ್ನಾಟಕ ಶಿಕ್ಷಣ ಸಂಸ್ಥೆ ಅಂತ ಹೇಳಿದ್ದೇವೆ. ಈಗ 14 ವರ್ಷದ SSLC ರಿಸಲ್ಟನ್ನು ತೆಗೆದುಕೊಂಡ್ರೆ ಬಹುಶಃ 70 ವರ್ಷದಲ್ಲಿ ಸಾಧನೆ ಮಾಡದೇ ಇರತಕ್ಕಂಥ ಈ ಭಾಗದಲ್ಲಿ ನಮ್ಮ ಶಿಕ್ಷಣ ಸಂಸ್ಥೆ ಮಾಡಿದೆ ಅಂತ ಹೇಳಲಿಕ್ಕೆ ನನಗೆ ಅಭಿಮಾನ ಮತ್ತು ಭಾಳ ಗರ್ವ ಬರ್ತದೆ. ಯಾಕಂದರೆ SSLC 14 ಬ್ಯಾಚ್ನಲ್ಲಿ 9 ಬ್ಯಾಚ್ ನಾವು 100% ರಿಸಲ್ಟ್ ಕೊಟ್ಟಂಥ ಶಾಲೆ ಅಂದರೆ ಅದು ಮಿಲೇನಿಯಂ ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ಶಾಲೆ. ಅದರಲ್ಲಿ 2018ರಿಂದ ಈಚೆಗೆ SSLCಯಲ್ಲಿ ಫಸ್ಟ್ ರ್ಯಾಂಕು, ಸೆಕೆಂಡ್ ರ್ಯಾಂಕ್ ಮತ್ತು ಫೋರ್ತ್ ರ್ಯಾಂಕನ್ನು ಕೊಟ್ಟಿದ್ದೇವೆ ನಾವು. ಅಂಥ ವಿದ್ಯಾರ್ಥಿಗಳಿಗೆ ಈಗಿನ ಕಾಲದಲ್ಲಿ ಮೆರವಣಿಗೆ ನಡೀತದೆ, ಯಾರ್ಯಾರು ನಡೀತದೆ ನಿಮ್ಗೆ ಗೊತ್ತದ. ನಾನು 1-1 ಲಕ್ಷ ರೂಪಾಯಿ ಬಹುಮಾನ ನಗದನ್ನು ಕೊಟ್ಟು ಅಂಥ ಮಕ್ಕಳಿಗೆ ಶರಣಬಸವೇಶ್ವರ ದೇವಾಲಯದಿಂದ ವೀರಶೈವ ಕಲ್ಯಾಣ ಮಂಟಪದವರೆಗೆ ಮೆರವಣಿಗೆ ಮಾಡಿ ಅವತ್ತು 5,000 ಜನರಿಗೆ ಊಟ ಹಾಕಿ ನಾವೊಂದು ಆಚರಣೆ, ಸಂಭ್ರಮಾಚರಣೆಯನ್ನು ಮಾಡಿದ್ದೇವೆ. ಅದೇ ರೀತಿ ಲಕ್ಷ್ಮೀ ಗುರಾಗೋಳ್ ಅಂತಕ್ಕಂಥ ಒಬ್ಬ ವಿದ್ಯಾರ್ಥಿನಿ PUC ವಿಜ್ಞಾನದಲ್ಲಿ 600ಕ್ಕೆ 600 ಅಂಕಗಳನ್ನು ಪಡೆದಳು ಆ ವಿದ್ಯಾರ್ಥಿನಿ. ಅವಳಿಗೂ ಕೂಡ 1 ಲಕ್ಷ ರೂಪಾಯಿ ಬಹುಮಾನವನ್ನು ಕೊಟ್ಟು ನಾವು ಮೆರವಣಿಗೆ ಮಾಡಿ, ಅಂದರೆ ಬಡ ಮಕ್ಕಳಿಗೆ ನಾವು ರಿಕಗ್ನೈಸ್ ಮಾಡಬೇಕು ಅಂತಕ್ಕಂಥ, ಗ್ರಾಮೀಣ ಮಧ್ಯ ಪ್ರದೇಶದಿಂದ ಬರ್ತಕ್ಕಂಥವ್ರಿಗೆ ರಿಕಗ್ನೈಸ್ ಮಾಡೋದು. ಈ ನಿಟ್ಟಿನಲ್ಲಿ ನಮ್ಮ ಸಂಸ್ಥೆ ದಾಖಲೆಯನ್ನು ಬರೆದಿದೆ. ಮತ್ತು ಫೀ ಬಗ್ಗೆ ಹೇಳ್ತೀನಿ ನಾನು. ಫೀಸ್ ಬಗ್ಗೆ ಇಷ್ಟೆಲ್ಲ ಬಿಲ್ಡಿಂಗ್ ಕಟ್ಟಿರಿ, ಹ್ಯಾಂಗೆ ಕಟ್ಟಿರಿ ಅಂತ ಅಲ್ಲಿ ಏನು ಬರ್ತದ ನಾನ್ ಪ್ರಾಫಿಟೇಬಲ್, ಅಲ್ಲಿ ಬಂದಿದ್ದು ಮಕ್ಕಳಿಗೆ ವಿನಿಯೋಗ ಆಗಬೇಕು, ನಮ್ಮ ಟೀಚರ್ಸ್ಗೆ ಆಗಬೇಕು, ನಾವ್ಯಾರು ಮ್ಯಾನೇಜ್ಮೆಂಟ್ನವ್ರಿಗೆ ಏನಿಲ್ಲ. ಈ ಫೀಸ್ ಬಗ್ಗೆ RTE right to ಎಜುಕೇಷನ್ನಲ್ಲಿ ಏನು ಪ್ರಿಸ್ಕ್ರೈಬ್ ಮಾಡಿದ್ದಾರೆ ಫೀಸ್ ಸರ್ಕಾರದವರು, ಅವ್ರಿಗಿಂತನೂ 50% ಕಡಿಮೆ ತಗೊಂಡು ನಾವು ಶಿಕ್ಷಣವನ್ನು ಕೊಡ್ತಾ ಇದ್ದೇವೆ. SSLC English ಮೀಡಿಯಮ್ಗೆ ಮಾತ್ರ ಹೆಚ್ಚಿದೆ, 18,000 ರೂಪಾಯಿ ತೊಗೋತೀವಿ ನಾವು ವರ್ಷಕ್ಕೆ. ಉಳಿದ ಎಲ್ಲ ಕ್ಲಾಸ್ಗಳಿಗೆ ಅದರಿಗಿಂತ ಕಡಿಮೆ. ಕನ್ನಡ ಮಾಧ್ಯಮದ ಶಾಲೆಗೆ ನಾವು 3,000 ರೂಪಾಯಿ ಫೀಸ್ ತೊಗೋತೀವಿ, 4,000 ರೂಪಾಯಿ ತೊಗೋತೀವಿ. ಇವತ್ತು ಯಾವ ಮೆಡಿಕಲ್ ಇಂಜಿನಿಯರಿಂಗ್ ಕಾಲೇಜ್ ಬಿಲ್ಡಿಂಗ್ ಕೂಡ ನಮ್ಮ ಕನ್ನಡ ಮಾಧ್ಯಮಕ್ಕೆ ಸರಿಸಾಟಿ ಇಲ್ಲದಂಥ ಬಿಲ್ಡಿಂಗನ್ನು ನನ್ನ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ನಮ್ಮ ಮ್ಯಾನೇಜ್ಮೆಂಟ್ ಕೊಟ್ಟಿದೆ ಅನ್ನತಕ್ಕಂಥದ್ದು ಭಾಳ ಗರ್ವದಿಂದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಜೊತೆಗೆ ಈ ವರ್ಷ ರ್ಯಾಂಕ್ ಬಂದಂಥ ವಿದ್ಯಾರ್ಥಿಗಳಿಗೆ ಇದು ಸಿಲ್ವರ್ ಜುಬ್ಲಿ ಇರೋದರಿಂದ, ರಜತ ಮಹೋತ್ಸವ ಇರೋದರಿಂದ 5 ಲಕ್ಷ ರೂಪಾಯಿ ಬಹುಮಾನವನ್ನು ನಮ್ಮ ಸಂಸ್ಥೆ ಘೋಷಣೆ ಮಾಡಿದೆ ಅಂಥ ವಿದ್ಯಾರ್ಥಿಗಳಿಗೆ. ಬಹುಶಃ ಒಬ್ಬಿಬ್ಬರು ವಿದ್ಯಾರ್ಥಿಗಳು ಬರ್ತಕ್ಕಂಥ ಸಾಧ್ಯತೆಗಳು ಇದೆ ಅನ್ನತಕ್ಕಂಥದ್ದನ್ನು ಇತ್ತೀಚೆಗೆ ನಮ್ಮ HM ಅವರು ಹೇಳಿದ್ದಾರೆ ನನಗೆ. ಆ ನಿಟ್ಟಿನಲ್ಲಿ ಇಂಥ ಒಂದು ಸಂಸ್ಥೆಯ ದಾಖಲೆ ಆಗಬೇಕು ಇತಿಹಾಸದಲ್ಲಿ ಅನ್ನತಕ್ಕಂಥದ್ದನ್ನು ನಮ್ಮ ಇಚ್ಛೆ ಇದೆ. ಅದಕ್ಕಾಗಿ 26, 27ನೇ ಡಿಸೆಂಬರ್ ಬೆಳ್ಳಿ ಹಬ್ಬದ ಉದ್ಘಾಟನೆಗೆ ನಮ್ಮ ಸಂಸ್ಥೆಗೆ ನಮ್ಮ ಶರಣಬಸವೇಶ್ವರ ಸಂಸ್ಥಾನದ ಹಿರಿಯರಾದಂಥ ಶ್ರೀಮತಿ ದಾಕ್ಷಾಯಣಿ ಅವ್ವಾಜಿಯವರು ಬರ್ತಾ ಇದ್ದಾರೆ ಮತ್ತು ಪ್ರಿಯಾಂಕಾ ಖರ್ಗೆ ಅವರು ಬಂದು ಇದರ ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ, ಓಪನ್ ಮಾಡ್ತಾ ಇದ್ದಾರೆ. ಜೊತೆಗೆ ದರ್ಶನಾಪುರ ಅವರು, ಶರಣಬಸಪ್ಪ ದರ್ಶನಾಪುರ ಅವರು ಸ್ಮರಣ ಸಂಚಿಕೆಯನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ ಅವತ್ತು.
ಜೊತೆಗೆ ಹಿರಿಯರಾದಂಥ BR ಪಾಟೀಲರು ಕೂಡ ಬರ್ತಾ ಇದ್ದಾರೆ, MY ಪಾಟೀಲರು ಬರ್ತಾ ಇದ್ದಾರೆ, ಅಜಯ್ ಧರ್ಮಸಿಂಗ್ ಅವರು ಬರ್ತಾ ಇದ್ದಾರೆ, ಅಲ್ಲಮ ಪ್ರಭು ಪಾಟೀಲರು, ಶ್ರೀಮತಿ ಖನಿಜಾ ಫಾತಿಮಾ ಅವರು, ಶ್ರೀ ತಿಪ್ಪಣ್ಣಪ್ಪ ಕಮಕನೂರು MLC ಅವರು, ಜಗದೇವ್ ಗುತ್ತೇದಾರ್ ಎಲ್ಲರೂ ಕೂಡ ಭಾಳ ಸಂತೋಷದಿಂದ ನಾವು ಬಂದು ಪಾಲ್ಗೊಳ್ತೇವೆ ಅನ್ನತಕ್ಕಂಥ ಮಾತನ್ನು ಹೇಳಿದ್ದಾರೆ. ನಾವು ಇಡೀ ಕಾರ್ಯಕ್ರಮದಲ್ಲಿ ಇರ್ತೇವೆ ಅನ್ನತಕ್ಕಂಥ. ಎರಡನೇ ದಿವಸದ ಕಾರ್ಯಕ್ರಮದಲ್ಲಿ ಗುರುಪಾದಲಿಂಗ ಮಹಾಸ್ವಾಮಿಗಳು ಸಾನ್ನಿಧ್ಯ ವಹಿಸ್ತಾ ಇದ್ದಾರೆ. ರಾಜಶೇಖರ್ ಶಿವಾಚಾರ್ಯರು ಚೌದಾಪುರಿ ಮಠ ಅವರು ದಿವ್ಯ ಸಾನ್ನಿಧ್ಯ ವಹಿಸ್ತಾ ಇದ್ದಾರೆ. ಉದ್ಘಾಟಕರಾಗಿ ಅಂದರೆ ನಮ್ಮ ಹಿರಿಯ ವಿದ್ಯಾರ್ಥಿಗಳ ಸಂಘ ಭಾಳ ಎಷ್ಟು ಅಭಿಮಾನದಿಂದ ನಮ್ಮ ಹಿರಿಯ ವಿದ್ಯಾರ್ಥಿಗಳು ಇಲ್ಲಿಗೆ ಬರ್ತಾ ಇದ್ದಾರೆ ಅಂದರೆ ಸುಮಾರು 1,000 ಹಳೆಯ ವಿದ್ಯಾರ್ಥಿಗಳು, ಹಿರಿಯ ವಿದ್ಯಾರ್ಥಿಗಳು ಬೇರೆ ರಾಷ್ಟ್ರದಿಂದ ಬರ್ತಾ ಇದ್ದಾರೆ. ಅದು ನಮ್ಗೆ ಭಾಳ ಸಂತೋಷ ಕೊಡ್ತಾ ಇದೆ. ಅವರ ಒಂದು ವಿದ್ಯಾರ್ಥಿಗಳ ಸಂಘ, ಹಿರಿಯ ವಿದ್ಯಾರ್ಥಿಗಳ ಸಂಘದ ಉದ್ಘಾಟನೆಯನ್ನು ಸನ್ಮಾನ್ಯ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲರು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಮತ್ತು ಅವತ್ತಿನ ದಿವಸ ನಮ್ಮ ಸಂಸದರಾದಂಥ ರಾಧಾಕೃಷ್ಣ ದೊಡ್ಡಮನಿಯವರು ಮುಖ್ಯ ಅತಿಥಿಗಳಾಗಿ ಮತ್ತು SK Kantha ಅವರು, ಡಾಕ್ಟರ್ ಬಸವರಾಜ್ ಪಾಟೀಲ್ ಸೇಡಂ ಅವರು, ಶಶಿಲ್ ಜಿ ನಮೋಶಿ ಅವರು, ದತ್ತಾತ್ರೇಯ ಪಾಟೀಲ್ ರೇವೂರ್, ಬಸವರಾಜ್ ಮತ್ತಿಮೂಡು, ಅವಿನಾಶ್ ಜಾಧವ್ ಮತ್ತು ದೊಡ್ಡಗೌಡ ಪಾಟೀಲ್ ನರಿಬೋಳು, ಎಲ್ಲ ಪಕ್ಷದ ಎಲ್ಲ ಶಾಸಕರು ಮತ್ತು ಹಿರಿಯ ಮುತ್ಸದ್ದಿ ರಾಜಕಾರಣಿಗಳು ಇದರಲ್ಲಿ ಬಹಳ ಆನಂದದಿಂದ ನಾವು ಬಂದು ಭಾಗವಹಿಸ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ.
ಕಾರ್ಯಕ್ರಮ ಟೈಮಿಂಗ್ ಇದೆ ಸರ್?
ಮುಂಜಾನೆ 10:30 ಗಂಟೆಯಿಂದ ಸಾಯಂಕಾಲ 10 ಗಂಟೆ ತನಕ ಇರ್ತದೆ ಸರ್. ಅವತ್ತಲ್ಲಿ ಊಟದ ವ್ಯವಸ್ಥೆ ಇದೆ. ಸುಮಾರು ಪ್ರತಿ ದಿವಸ 6,000ರಿಂದ 8,000 ಜನ ಸೇರ್ತಕ್ಕಂಥ ಸಾಧ್ಯತೆ ಇದೆ. ಅದು SB convention ಹಾಲ್ನಲ್ಲಿ ಇಟ್ಟಿದ್ದೇವೆ. ತಾವು ಪತ್ರಕರ್ತ ಬಂಧುಗಳು, ಮಿತ್ರರು, ತಾವು ಕೂಡ ಬಡವರ ಮಿತ್ರರು ಅನ್ನತಕ್ಕಂಥ ದೃಷ್ಟಿಯಿಂದ ಇಂಥ ಸಂಸ್ಥೆಗಳ ಬಗ್ಗೆ, ನಮ್ಮ ವಿದ್ಯಾರ್ಥಿಗಳ ಸಾಧನೆಗಳ ಬಗ್ಗೆ ಇಲ್ಲಿವರೆಗೆ ತಾವು ಹೈಲೈಟ್ ಮಾಡಿದ್ದೀರಿ. ಅದಕ್ಕೆ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ ಮತ್ತು ಇದೇ ರೀತಿ ನಿಮ್ಮ ಸಹಕಾರ ನಮ್ಮ ಸಂಸ್ಥೆಗೆ ಇರಲಿ ಅಂತಕ್ಕಂಥ ಮಾತನ್ನು ವ್ಯಕ್ತಪಡಿಸ್ತೇನೆ.
ತಮ್ಮ ಹೆಸರು ಸರ್?
MN Patil.